Hi friends, welcome to NVS Truck Vlogs. ಏನಪ್ಪ ವಿಡಿಯೋ ಅಂದರೆ, ಇವತ್ತು ಸುದ್ದಿ ಏನಿಲ್ಲ ಗುರು, ಲೋಡಿಂಗ್ ಅಂತೂ ಇಲ್ಲ. ಗಾಡಿ ಜಾಸ್ತಿ ಗಲೀಜಾಗ್ಬಿಟ್ಟಿದೆಯಲ್ಲ ದ್ರಾಕ್ಷಿಗೆ ಹೋಗಿ, ಅದರಿಂದ ವಾಟರ್ ಸರ್ವಿಸ್ ಮಾಡಿಸ್ಬೇಕು. ಫೋನ್ ಮಾಡಿದ್ದೆ, ಲೋಡ್ ಏನಾದರೂ ಸೆಟ್ ಆದರೆ ಹೋಗ್ಬೇಕು. ಬನ್ನಿ, ವಾಟರ್ ಸರ್ವಿಸ್ ಎಲ್ಲ ಮುಗಿಸ್ಕೊಂಡು, ಲೋಡ್ ಆಲ್ಮೋಸ್ಟ್ ಇರುತ್ತೆ. ಫೋನ್ ಮಾಡಿದ್ದೆ, ಈಗ ಹೇಳ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ, ಯಾರು ಹೊಸದಾಗಿ ನೋಡ್ತಾ ಇದ್ರು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕ್ರೇಟ್ ಇದ್ದಾವೆ ಗಾಡಿಯಲ್ಲಿ, ಕ್ರೇಟೆಲ್ಲ ಇಳಿಸ್ಬಿಟ್ಟು ವಾಟರ್ ಸರ್ವಿಸ್ ಮಾಡಿಸ್ಬೇಕು. ಜಾಸ್ತಿ ಗಲೀಜಾಗ್ಬಿಟ್ಟಿದೆ ಪ್ಲ್ಯಾಟ್ಫಾರಮು, ಅದರಿಂದ ವಾಟರ್ ಸರ್ವಿಸ್ ಮಾಡಿಸ್ಲೇಬೇಕು. ಬನ್ನಿ. ನಿನ್ನೆ ಅಸಲು ಇವರೇ ನಮ್ಮವ್ರು ಕಳ್ಸಿರೋದು ನೋಡಿ, ನಮ್ಮ ಗಾಡಿ ಎಷ್ಟು ಗಲೀಜಾಗಿದೆ. ಕ್ರೇಟ್ ಎಲ್ಲ ಅನ್ಲೋಡ್ ಮಾಡಿದ್ದಾಯ್ತು ನೋಡಿ. ಸರ್ವಿಸ್ ಸ್ಟೇಷನ್ನು ಈಗ ಸರ್ವಿಸ್ಗೆ ಹಾಕಬೇಕು. ಎಲ್ಲ ಕ್ರೇಟ್ ಇಳಿಸ್ಬಿಟ್ವಿ ನೋಡಿ. ನಮ್ಮ ಫ್ರೆಂಡ್ ಬಂದ ಕಿಟ್ಟಿ ಅಂದ್ಬಿಟ್ಟು, ವಾಟರ್ ಸರ್ವಿಸ್ ಮಾಡ್ತಿದ್ದಾರೆ ಗಾಡಿ. ಊಟ ಟೈಮ್ ಆಯಿತು, ಊಟ ಮಾಡೋಣ ಅಂತ ಚಿಕ್ಕಬಳ್ಳಾಪುರ ಟೌನ್ ಒಳಗಡೆ ಬಂದ್ವಿ. ಎಲ್ಲಿ ಊಟ ಮಾಡೋಣ ಅಂದರೆ ಭಗವಾನ್ ಮಿಲ್ಟ್ರಿ ಹೋಟ್ಲಲ್ಲಿ ಕುಷ್ಕ ತಿನ್ನೋಣ ಅಂದರು. ಅದರಿಂದ ಹೋಗ್ತಾ ಇದ್ದೀವಿ. ನಮ್ಮ ಮನೇಲೂ ನಾನು, ಕಿಟ್ಟಿ, ಕೃಷ್ಣ. ಬನ್ನಿ ಬನ್ನಿ, ಊಟ ಮಾಡ್ಕೊಂಡು ಬರೋಣ. ಅಷ್ಟೊತ್ತಿಗೆ ಸರ್ವಿಸ್ ಆಗಿರುತ್ತೆ. ಲೋಡ್ ಇದೆಯಂತೆ, ಹೋಗಬೇಕು. ಗುರು, ನಮ್ಮ ಚಿಕ್ಕಬಳ್ಳಾಪುರದಲ್ಲಂತೂ ನಾನ್ ವೆಜ್ಜು, ವೆಜ್ಜು ಎಲ್ಲ ಥರ ಊಟನೂ ಸೂಪರಾಗಿರುತ್ತೆ. ನೋಡಿ, ಇದು ಬಾಲಾಜಿ ಥಿಯೇಟರು. ಥಿಯೇಟರ್ ಪಕ್ಕನೇ ಇದೆ ಹೋಟ್ಲು, ಭಗವಾನ್ ಮಿಲ್ಟ್ರಿ ಹೋಟೆಲ್. ಇಲ್ಲಂತೂ ಬರೀ ಕುಷ್ಕ ತಿಂದರೆ ಸಾಕು ಗುರು, ಒಳ್ಳೆ ಟೇಸ್ಟು. ಬರೀ ಯಾವಾಗೂ ಇಲ್ಲೇ ಯಾವಾಗಾದರೂ ಭಾನುವಾರ ಮಂಗಳವಾರ ಬರ್ತೀವಿ. ಬನ್ನಿ, ಊಟ ಮಾಡೋಣ. ಹೋಟ್ಲ್ ಒಳಗಡೆ ಬಂದರೆ ನಮ್ಮ ರವಿ ಅಣ್ಣ ಇದ್ದಾರೆ. ನೋಡಿ ಹಾಸನ ತಿನ್ನ ತಿನ್ನ, ಹೊಟ್ಟೆ ತುಂಬ ತಿನ್ನ. ಕುಷ್ಕ ಮೊಟ್ಟೆ, ಭಗವಾನ್ ಕುಷ್ಕ. ಊಟ ಮಾಡ್ಕೊಂಡು ಬಂತು ಹೋಗ್ತಾ ಇದ್ವಿ ಗಾಡಿ ಹತ್ರ. ಹ್ಞೂ, ನಡಿಯಪ್ಪ.
ಹಂಗೆ ನಡಿ ನೀನು.
ಹಂಗೆ ನಡಿ. ಕರೆಂಟ್ ಅಲ್ಪ ಎಣ್ಣೆ. ಹಾ, ನೋಡಿ, ನಮ್ಮ ಓನರು ಇಲ್ಲಿ ಕೂತಿದ್ದಾರೆ. ಊಟ ಮಾಡು ಬಾ ಅಂದರೆ ಬೇಡ ಅಂದರು. ಮನೆಯಿಂದ ಮಾಡ್ಕೊಂಬಂದ್ರಂತೆ. ಗಾಡಿ ಎಲ್ಲ ಸರ್ವಿಸ್ ಆಗ್ತಿದೆ. ಅರ್ಜೆಂಟ್ ಇದೆಯಂತೆ, ಲೋಡ್ಗೆ ಹೋಗ್ಬೇಕು.
ಬರೀ ಪ್ಲ್ಯಾಟ್ಫಾರಮ್ ಮಾತ್ರ ಗುರು ತುಂಬ ಜಾಸ್ತಿ ಗಲೀಜಾಗ್ಬಿಟ್ಟಿದೆ, ಅದರಿಂದ ಮಾತ್ರ ಸರ್ವಿಸ್ ಮಾಡಿಸಿರೋದು. ನೋಡಿ, ವಾಟರ್ ಸರ್ವಿಸ್ ಎಲ್ಲ ಮುಗಿಸ್ಕೊಂಡು ಇನ್ನೂ ಕ್ರೇಟ್ ಹಾಕ್ಕೊಬೇಕು. ಇಲ್ಲಿ ಮಾರ್ಕೆಟ್ ಒಳಗಡೆ ಗೋಡನ್ ಇದೆ, ಇಲ್ಲಿ ಗೋಡನ್ ಹತ್ರ ಬಂದೆ. ನೋಡಿ, ತರಕಾರಿ ಲೋಡ್ ಆಗ್ತಿದ್ದಾವೆ ಹೈದ್ರಾಬಾದ್ಗೆ. ನಮ್ಮ ಆಫೀಸು, ನಮ್ಮ ಓನರ್ ಆಫೀಸು ಇದು, ಟೆಂಪೋ ಮತ್ತು ಮಾಲೀಕರ ಅಭಿವೃದ್ಧಿ ಸಂಘ. ಇದರಲ್ಲಿ ಕ್ರೇಟ್ ಹಾಕ್ಕೊಬೇಕು. ಕ್ರೇಟು ಕಡಿಮೆ ಇದ್ದಾವೆ, ಕ್ರೇಟ್ ಹಾಕ್ಕೊಂಡು ಹೋಗೋಣ ಬನ್ನಿ. ಕ್ರೇಟಲ್ಲಿ ಹಾಕ್ಕೊಂಡು ಈಗ ಜಮಕೋಟೆಗೆ ಹೋಗ್ತಾ ಇದ್ದೀನಿ, ಚಿಕ್ಕಬಳ್ಳಾಪುರ ಬಿಟ್ಟು. ಇದು DC office road ಈ ಥರ ಐತೆ. ಅದಕ್ಕೆಲ್ಲ ಪ್ಯಾಚರ್ಸ್ ಪ್ಯಾಚರ್ಸ್ ಹಾಕ್ತಾವ್ರೆ. ಎಲ್ಲ ತ್ಯಾಪೆಗಳ ರೋಡು, ರೋಡ್ ಅಗಲ ಇಲ್ಲ, ಏನೂ ಇಲ್ಲ. ಈಗ ಜಮಕೋಟೆ ಹತ್ರ ನರ್ಸರಿ ಇದೆ. ಬಾಳೆ ಗಿಡ, ಬಾಳೆ ಸಸಿ ಲೋಡ್ಗೆ ಹೋಗ್ತಾ ಇದ್ದೀನಿ. ಸರ್ವಿಸ್ ಎಲ್ಲ ಮಾಡಿಸ್ಕೊಂಡು, ದ್ರಾಕ್ಷಿಗೋ ಗಾಡಿ ಎಲ್ಲ ಜಾಸ್ತಿ ಅಧ್ವಾನ ಹೋಗಿದೆ ಗುರು. ಆದ್ರಿಂದ ಸರ್ವಿಸ್ ಮಾಡಿಸ್ಕೊಂಡು ಬಾಳೆ ಸಸಿ ಲೋಡ್ಗೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂದರೆ ಆಂಧ್ರ ಲೋಕಲ್ಲೇ. ನಾಳೆ ನಾಳೋದಾಗುತ್ತೆ, ನಾನು ನೋಡೋಣ ಲಾಂಗು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇಲ್ಲಿ ನರ್ಸರಿ ಹತ್ರ ಹೋಗಿ ಅಲ್ಲಿಂದ ನೆಕ್ಸ್ಟ್ ವಿಡಿಯೋ ಶೂಟ್ ಮಾಡ್ತೀನಿ. ಎಲ್ಲರಿಗೂ ಬಾಯ್.